ಎರಡು ಸಾವಿರದ ಇಪ್ಪತ್ನಾಲ್ಕರ ಒಲಿಂಪಿಕ್ ಪ್ಯಾರಿಸ್ನಲ್ಲಿ ಅದ್ಧೂರಿಯಾಗಿ ನಡೀತಿದೆ. ಆದರೆ ಈ ಒಲಿಂಪಿಕ್ನಲ್ಲಿ ವಿವಾದವೊಂದು ಕೇಳಿ ಬಂದಿದೆ. ಅದೇನಪ್ಪಾ ಅಂದ್ರೆ womens boxing ಪಂದ್ಯದಲ್ಲಿ ಪುರುಷ ಸ್ಪರ್ಧಿಗೆ ಚಾನ್ಸ್ ಕೊಟ್ಟಿದ್ದಾರೆ ಅನ್ನೋದು. ಅಂದಹಾಗೆ ಆಗಿದ್ದೇನಂದ್ರೆ, ಮೊನ್ನೆ ಆಗಸ್ಟ್ ಒಂದನೇ ತಾರೀಕು ಗುರುವಾರ ಮಹಿಳೆಯರ ಅರವತ್ತಾರು ಕೆಜಿ ವಿಭಾಗದ ಕ್ವಾರ್ಟರ್ ಫೈನಲ್ ಪಂದ್ಯ ನಡೀತಿತ್ತು. ಇದರಲ್ಲಿ ಅಲ್ಜೇರಿಯಾದ imane khelif ಮತ್ತೆ ಇಟಾಲಿಯ ಏಂಜೆಲಾ ಕೆರಿನಿ ಸ್ಪರ್ಧಿಗಳಾಗಿದ್ರು. ಆದ್ರೆ ಈ ಮ್ಯಾಚ್ ಕೇವಲ ನಲವತ್ತೈದು ಸೆಕೆಂಡ್ನಲ್ಲಿ ಮುಗ್ದು ಹೋಗಿದೆ. ಯಾಕಂದ್ರೆ ಮ್ಯಾಚ್ ಶುರು ಆಗ್ತಿದ್ದಂತೆ imane khelif ಏಂಜೆಲಾ ಕೆರಿನಿಗೆ ಪಂಚ್ ಕೊಡ್ತಾರೆ. ಈ ಪಂಚ್ ಕೆರಿನಿ ಮೂಗಿಗೆ ಸರಿಯಾಗಿ ಬೀಳುತ್ತೆ. ತಕ್ಷಣ ಮ್ಯಾಚ್ ನಿಲ್ಲಿಸುವಂತೆ ರೆಫ್ರಿಗೆ ಕೆರಿನಿ ಹೇಳ್ತಾರೆ. ಆ ಬಳಿಕ ಪಂದ್ಯದ ನಿಯಮದ ಪ್ರಕಾರ imane khelif ರನ್ನ ವಿನ್ನರ್ ಅಂತ ರೆಫ್ರಿ ಅನೌನ್ಸ್ ಮಾಡ್ತಾರೆ. ಆಗ ಕೆರಿನಿ ಅಲ್ಲೇ ಬಿಕ್ಕಿ ಬಿಕ್ಕಿ ಅಳೋದಕ್ಕೆ ಶುರು ಮಾಡ್ತಾರೆ. ಇದು ಲೈಫ್ ಟೈಮ್ ಮ್ಯಾಚ್ ಆಗಿರಬಹುದು, ಆದರೆ ನಾನು ನನ್ನ ಪ್ರಾಣ ಉಳಿಸಿಕೊಳ್ಳೋದು ಮುಖ್ಯ. ಪುರುಷ ಬಾಕ್ಸರ್ ಜೊತೆಗೆ ನನ್ನ ಮ್ಯಾಚ್ ನಡೆದಿದೆ. ಪುರುಷ ಸ್ಪರ್ಧೆಯ ಪಂಚ್ ಎದುರಿಸೋಕೆ ಆಗಲ್ಲ, ಇದು ತಪ್ಪು ಅಂತ ಕೆರಿನಿ ಹೇಳ್ತಾರೆ. ಅಸಲಿಗೆ imane khelif ಮಹಿಳೆ ಅಲ್ಲ, ಜೈವಿಕ ಪುರುಷ ಅನ್ನೋ ಆರೋಪವು ಕೇಳಿಬರ್ತಿದೆ. ಕಳೆದ ವರ್ಷ ವಿಶ್ವ ಚಾಂಪಿಯನ್ಶಿಪ್ನ ಲಿಂಗ ಅರ್ಹತಾ ಪರೀಕ್ಷೆಯಲ್ಲಿ ಖೆಲೀಫ್ ಫೇಲ್ ಆಗಿದ್ರು. ಕಾರಣ, ಇಪ್ಪತ್ತೈದು ವರ್ಷದ ಖೆಲೀಫ್ ಬಾಡಿಯಲ್ಲಿ ಟೆಸ್ಟೋಸ್ಟೆರಾನ್ ಮಟ್ಟ ಜಾಸ್ತಿ ಇದೆಯಂತೆ. ಇದು ಪುರುಷರ ದೇಹದಲ್ಲಿರುವ ಅಂಶ. ಹೀಗಾಗಿ ಈಕೆ ಮಹಿಳೆ ಅಲ್ಲ, ಪುರುಷ ಅನ್ನೋ ಕಾರಣಕ್ಕೋಸ್ಕರ ವಿಶ್ವ ಚಾಂಪಿಯನ್ಶಿಪ್ಗೆ ಅರ್ಹತೆ ಪಡೆದಿರಲಿಲ್ಲ. ಆದ್ರೆ ಅಲ್ಲಿ ಆಯ್ಕೆ ಆಗದಿರೋರಿಗೆ ಒಲಿಂಪಿಕ್ಸ್ನಲ್ಲಿ ಚಾನ್ಸ್ ಕೊಟ್ಟಿರೋದು ತಪ್ಪು ಅಂತ ಕೆರಿನಿ ಹೇಳ್ಕೊಂಡಿದ್ದಾರೆ. ಆದ್ರೆ ನಿನ್ನೆ ಕೆರಿನಿ ತಮ್ಮ ಹೇಳಿಕೆ ಬಗ್ಗೆ ಪಶ್ಚಾತ್ತಾಪದ ಮಾತನಾಡಿದ್ದಾರೆ. ಒಲಿಂಪಿಕ್ ಕಮಿಟಿ ಖೆಲೀಫ್ರನ್ನ ಆಯ್ಕೆ ಮಾಡಿದೆ ಅಂದ್ರೆ ಅವರ ನಿರ್ಧಾರ ಸರಿ ಇರುತ್ತೆ. ನನ್ನ ವರ್ತನೆ ಬಗ್ಗೆ ನನಗೆ ಪಶ್ಚಾತ್ತಾಪ ಇದೆ. ನಾನು ಹಾಗೆ ಹೇಳ್ಬಾರ್ದಿತ್ತು. ಮೊದಲಿಗೆ ನಾನು ಖೆಲೀಫ್ ಬಳಿ ಕ್ಷಮೆ ಕೇಳಬೇಕು. ಆಕೆ ಸಿಕ್ಕಾಗ ಖಂಡಿತವಾಗ್ಲೂ ಸಾರಿ ಕೇಳ್ತೀನಿ. ಆ ಕ್ಷಣ ನನಗೆ ಏನ್ ಮಾಡ್ಬೇಕು ಗೊತ್ತಾಗಿಲ್ಲ. ನಾನು ಒಲಿಂಪಿಕ್ಗೆ ಬಂದಿರೋದು ಅಗಲಿರೋ ನನ್ನ ತಂದೆಗೋಸ್ಕರ. ಒಲಿಂಪಿಕ್ ಕನಸು ಈಡೇರಲ್ಲ ಅನ್ನೋದು ಗೊತ್ತಾದಾಗ ಭಾವುಕಳಾಗಿ ಹೀಗೆಲ್ಲ ಮಾತನಾಡ್ದೆ. ನನ್ನಿಂದ ತಪ್ಪಾಗಿದೆ, ಎಲ್ಲರೂ ನನ್ನನ್ನ ಕ್ಷಮಿಸಿ ಅಂತ ಇಟಾಲಿ ಸ್ಪರ್ಧಿ ಏಂಜೆಲಾ ಕೆರಿನಿ ಹೇಳಿದ್ದಾರೆ. ಇನ್ನು ಈ ವಿವಾದದ ಬಗ್ಗೆ ಖೆಲೀಫ್ ಪ್ರತಿಕ್ರಿಯಿಸಿಲ್ಲ. ನನ್ನ ಗಮನ ಇರೋದು ಪದಕ ಗೆಲ್ಲೋದ್ರ ಮೇಲೆ ಅಂತ ಹೇಳಿದ್ದಾರೆ. ಅಂದಹಾಗೆ ಖೆಲೀಫ್ ಒಲಿಂಪಿಕ್ ಅರ್ಹತಾ ಪರೀಕ್ಷೆಯನ್ನ ಪಾಸಾಗಿದ್ರು.